ಮೊನ್ನೆ ಮಿಕ್ಸಿ ಕುಕ್ಕರ್ ಹಾಳಾಗಿದೆ, ಬಿಗ್ ಬಜಾರಲ್ಲಿ ಕಾಸ್ಟ್ಲಿ ಕೊಡ್ಸು ಅಂತ ಆಟ ಹಿಡ್ದಿದ್ಯಲ್ಲ, ಆನ್ಲೈನಲ್ಲಿ ಕಾಂಬೋ ಆಫರ್ ಇತ್ತು, ಬುಕ್ ಮಾಡಿದ್ದೀನಿ.
ಯಾವಾಗ ಬರುತ್ತೆ?
ನಾಳೆ.
ಬ್ರೋ, ನಿಮ್ಮ ಆರ್ಡ್ರು.
ಹಾಂ, ಹುಡುಗಿರ ಬಟ್ಟೆಗಳು.
ಬಟ್ಟೆ.
ಬ್ರೋ, ಇದು ನನ್ನ ಆರ್ಡ್ರಲ್ಲ, ಕನ್ಫ್ಯೂಸ್ ಆಗಿರ್ಬೇಕು ನೋಡಿ.
ಕನ್ಫ್ಯೂಸಾ?
ಹ್ಮ್
ನೋಡಿ.
ಹಾಂ, ಟಾಪು, ಲೆಗಿನ್ಸು, ಕುರ್ತೀಸು, ವೇಲು, ಇದು ನಾನು ಆರ್ಡ್ರ್ ಮಾಡಿಲ್ವಲ್ಲ.
ಡೆಲಿವರಿ ಅಡ್ರೆಸ್ ಕರೆಕ್ಟಾಗಿ ಹಾಕಿದ್ಯಾ ತಾನೆ? ಹೋಸಲ ಪಕ್ಕದ ಮೇಲೆ ಶಾಂತಕೊಂಡ್ ಹೋಗಿತ್ತು.
ಹೌದಾ?
ಹ್ಮ್ ಹಾಂ
ಚೆಕ್ ಮಾಡು. ಹ್ಮ್
ಬಟ್ಟೆ. ಹಿ ಹಿ.
ಬ್ರೋ, ಇಮಿಡಿಯೇಟಾಗಿ ಆರ್ಡರ್ ಕ್ಯಾನ್ಸಲ್ ಮಾಡಿ.
ಓಕೆ ಬ್ರೋ, ರಿಟರ್ನ್ ಮಾಡಿ.
ಹಾಂ
ಅಯ್ಯೋ, ಟ್ಯಾಗ್ ಎಲ್ಲ ಕಿತ್ಬಿಟ್ನಲ್ಲ.
ಹಾಂ,
ಹಾಂ,
ಪ್ಯಾಕೆಟ್ ಮೇಲೆ ವಾಪಸ್ ತಗೊಳ್ತೀರಾ ಅಣ್ಣ?
ಸ್ಕ್ಯಾಮು.
ತಗೊಳ್ಳಿ ಅಣ್ಣ.
ಯಾವುದೇ ಕಾರಣಕ್ಕೂ ಇಲ್ಲ ಮೇಡಮ್, ಆ ಬಟ್ಟೆ ಎಲ್ಲ ನಿಮ್ಮದೇ.
ಎಷ್ಟು bro?
Just three point five K bro.
ಹಾಂ,
Madam. ಹ್ಮ್.
ಅಪ್ಪ, ನಾನು ನಾಳೆಯಿಂದ ಸ್ಕೂಲ್ಗೆ ಹೋಗಲ್ಲ.
ಯಾಕ?
ನಾನು ಮಾರ್ಕ್ಸ್ ಕಮ್ಮಿ ತೆಗ್ದಂತ ಟೀಚರ್ ನನ್ನ ಬಗ್ ನಿಲ್ಸಿದ್ರು. ಎಲ್ಲರೂ ನಗ್ಬಿಟ್ರು, ಅವಮಾನ ಆಯ್ತಪ್ಪ.
ಹ್ಮ್ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಇಟ್ಕೊಳೋದು ಬಿಟ್ಟು ಬುಕ್ ತಗೊಂಡು ಹೋದ್ರೆ ಆಗ್ತೈತೆ ಅವಮಾನ?
ನಂಗೆ ಅವಮಾನ ಆಗಿತ್ತು, ಮಾರ್ಕ್ಸ್ ಕಮ್ಮಿ ಬಂದಿತ್ಕಲ್ಲ.
ಮತ್ತೆ?
ಏಯ್, ನಿಂತ್ಕೊಳ್ಳೋ, ತಲೆ ಕೆಳಗ್ ಮಾಡಿ.
ಏಯ್, ಮೊನ್ನೆ ಅಷ್ಟೇ ಕೊಡ್ಸಿದ ಅಷ್ಟೊಳ್ಳೆ ಹೊಸ ಚಡ್ಡಿ, ಅದೆಂಗೋ ಹರ್ಕೊಂಡೆ?
ಮೆಟ್ಲು ಮೇಲೆ ಎಲ್ಲರೂ ನಡ್ಕೊಂಡ್ ಬರ್ತಾ ಇದ್ರು. ನಾನು ಸ್ವಲ್ಪ ಜಾಲಿಯಾಗಿ ಬರೋಣ ಅಂತ ಹೊಟ್ಟೆ ಮೇಲೆ ಸುಯ್ಯಂತ ಬಂದೆ.
ಹಾ
ಒಕಲ್ ಚಡ್ಡಿ ಹರ್ತೋಯ್ತು.
ಹಾ, ಇಷ್ಟಕ್ಕೋಸ್ಕರ ನೀನು ಸ್ಕೂಲಿಗೆ ರಜೆ ಹಾಕೋದು ಬೇಡ ಕಣ, ನಾಳೆಯಿಂದ ಹೋಗು ಸ್ಕೂಲ್ಗೆ.
ಐ, ಹೊಸ ಚಡ್ಡಿ.
ಹ್ಮ್
ಹಾ, ಇದಕ್ಕಿಂತ ತೂತಾಗಿರೋ ಚಡ್ಡಿನ ಚೆನ್ನಾಗಿತ್ತಲ್ಲಪ್ಪ.
ಹಾಂ, ಈ ಚಪಾತಿ ಮುಗ್ದನ್ಗೇನಾದ್ರೂ ಗೊತ್ತಾದ್ರೆ ಸಾಯಿಸೇ ಬಿಡ್ತಾನೆ. ಅಯ್ಯೋ. ಹಾಂ,
ಏನೇ ಅದು?
ಒಂದೇ ಒಂದು ಡ್ರಾಪ್ ಕಣ್ರಿ.
ಅದಲ್ಲ, ಇದೇನಾ?
ಹ್ಞೂ, ಖಾಲಿ ಕವರು ಬಿಸಾಕಕ್ಕೆ. ಹಾಂ,
ಒಂದು ಮುಷ್ಲ ಎಣ್ಣೆ ಒಗ್ಗರಣೆಗಾಗತ್ತೆ.
ಅಯ್ಯೋ,
ಹ್ಮ್
ಇದ್ರಲ್ಲಿ ಇನ್ನೇನೂ ಇಲ್ಲ.
ನಾಳೆಯಿಂದ ರೊಟ್ಟಿ ತಟ್ಟಕ್ಕಿಕ್ಕೋ.
ಹಾಂ, ಹುಡುಗಿ ನೋಡಕ್ ನಮ್ಮ ಮನೆಗೆ ಬಂದಾಗ ತಿನ್ನ ಕೊಟ್ಟಿರೋ ಮೈಸೂರು ಪಾಕು ಮಿಕ್ಸರಲ್ಲಿ ಉಳ್ದಿರೋದನ್ನ ಯಾವಾಗ ಜೇಬಿಗೆ ತುಂಬ್ಕೊಂಡೋದ್ನೋ ಅವತ್ತೇ ಹೇಳ್ದೆ, ಈ ಜುಗ್ಗನ್ ನನ್ ಕಟ್ಬಿಡಿ ಅಂತ. ನಿಮ್ ಗಂಡ ನೋಡಿ.
ಏ, ನಿನ್ ಗಂಡಂಗಿಂತ ದೊಡ್ಡ ಬಿಗ್ನಾಸಿ ಕಣೆ ನನ್ ಗಂಡ.
ಮತ್ ನೀವ್ ಯಾವಾಗ್ಲೂ ಹೊಸ ಬಟ್ಟೆ ಹಾಕೊಂಡು ಕಸ ಬಿಸಾಕಕ್ಕೂ ಮೇಕಪ್ ಹಾಕೊಂಡೇ ಹೋಗ್ತೀರಾ?
ಸಿಂಪಲ್ ಕಣೆ, ಮನೆಗ್ ತರೋ ರೇಷನಲ್ಲಿ ಅವನ್ಗೊಂದ್ ರೇಟು, ಅಂಗಡಿಲೊಂದ್ ರೇಟು, ಮಂತ್ ಎಂಡಲ್ ಕಟ್ಟೋ ಬಿಲ್ಲಲ್ಲಿ ಅವನ್ಗೊಂದ್ ರೇಟು, ಬಿಲ್ಲಲ್ಲೊಂದ್ ರೇಟು ಅಷ್ಟೇ.
ನೀವಿನ್ನ ಇದೇ ಟೆಕ್ನಿಕಲ್ ಇದ್ದೀರಾ?
ಅಂದ್ರೆ?
ಚೇಂಜು.
ಹಾ, ಇದೇನೆ ಐನೂರು ರೂಪಾಯಿ ಬರೀ ಇಪ್ಪತ್ತು ರೂಪಾಯಿ ಕೊಡ್ತಾ ಇದೀಯಾ?
ಪಲ್ಯ ಮಾಡ್ಬೇಕಂದಲ್ಲ, ಎರಡು ಕೆ ಜಿ ಸೋನಾ ಮಸೂರಿ ತಂದೆ, ಕೆ ಜಿಗೆ ನೂರೈವತ್ತು, ಅಲ್ಲೇ ಆಯ್ತಲ್ಲ.
ಸೋಮಣ್ಣ, ನಿಮ್ಮ ಅಂಗಡಿ ಸೋನಾ ಮಸೂರಿ ಕೆಜಿಗೆ ಎಷ್ಟು?
ಐವತ್ತು ರೂಪಾಯಿ ಕಣಪ್ಪ. ಈಗ ತಾನು ನಿಮ್ಮ ಹೆಂಡತಿ ಬಂದು ತಗೊಂಡು ಹೋದ್ಲಲ್ಲ.
ಕೊಡ ಚೇಂಜು.
ಆ?
ಹ್ಮ್
ಹ, ಇದೇನೆ ಕೇಸರಿ ಬಾತ್ ಮಾಡ್ಬೇಕು ಅಂತ ನೂರು ಗ್ರಾಮ್ ಗೋಡಂಬಿ ತರಿಸಿ ಬರೀ ಎರಡೆರಡು ಹಾಕಿದ್ಯಾ?
ಹ್ಮ್ ಅದು ನಾಡಿದ ಹಬ್ಬ ಅಲ್ವಾ, ಅದಕ್ಕೆ ಪಾಯಸಕ್ಕೆ ಅಂತ ಐವತ್ತು ಗ್ರಾಮ್ ಎತ್ತಿಟ್ಟಿದ್ದೀನಿ.
ಹಾ ಸರಿ ಆಯ್ತು, ತಂಬಲ್ಲಿ ಒಂದ್ ಎರಡು ಹಂಗೆ ಮೇಲೆ ಕುದುರ್ಸ್ಕೊಂತೀನಿ.
ಹ್ಮ್ ಹ್ಮ್ ಹಬ್ಬಕ್ಕೆ ಬೇಕು ಬಿಡ್ರಿ,
ಹ್ಮ್ ಎತ್ತಿಟ್ಟಿದ್ದೀನಿ ನನ್ನಲ್ಲಿ ತಂಬರೆ
ತಂದಿದ್ದು ಐವತ್ತು ಗ್ರಾಮು.
ಕೊಡ ಚೇಂಜು. ಹ್ಮ್
ಹ್ಮ್ ದುಡ್ಡು.
ಚಿಲ್ಲರೆ ಹೋಯ್ತು.
ಇನ್ನೊಂದ್ಸಲ ಈ ತರ ಇಲಿಗೂಡು ಒಳಗಡೆ ಕೈ ಹಾಕಿ ಬಿಸ್ಕೆಟ್ ಕದಿಯೋ ಕೆಲಸ ಮಾಡ್ದೆ ಅಂದ್ರೆ ಮಂತ್ ಎಂಡಲ್ಲಿ ಖರ್ಚಿಗೆ ಅಂತ ಐನೂರು ರೂಪಾಯಿ ಇಸ್ಕಂತಿಯಲ್ಲ, ಅದು ಕಟ್.
ಅಂತ ಕಿಲಾಡಿನೋ ನಿನ್ ಗಂಡ?
ಜುಗ್ಗ ಜುಗ್ಗ ನನ್ ಗಂಡ, ಜುಗ್ಗ ಜುಗ್ಗ ನನ್ ಗಂಡ.